ನಮಸ್ತೆ ವೀಕ್ಷಕರೇ, ಶುಭೋದಯ. ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರಗತಿ ಜೈರಾಮ್. ವೀಕ್ಷಕರೇ, ಇವತ್ತು ರಥಸಪ್ತಮಿ ಆಗಿರೋದ್ರಿಂದಾಗಿ ಈ ದಿನದ ವಿಶೇಷತೆ ಏನು, ರಥಸಪ್ತಮಿಯನ್ನ ಯಾವ ರೀತಿಯಾಗಿ ಆಚರಣೆ ಮಾಡಬೇಕು, ಮಹತ್ವ ಎಂಥದ್ದು, ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸಿಕೊಡಲಾಗುತ್ತೆ. ಹಾಗೆ ಹನ್ನೆರಡು ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಪ್ರಾಜ್ಞರಾದ srikanta shastri ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತು ರಥಸಪ್ತಮಿ, ಹಾಗಾಗಿ ಈ ದಿನದ ವಿಶೇಷತೆ ಬಗ್ಗೆ ತಿಳಿಸ್ಕೊಡಿ, ಮಹತ್ವದ ಬಗ್ಗೆ ತಿಳಿಸ್ಕೊಡಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ರಥಸಪ್ತಮಿ ಈ ಸೂರ್ಯನ ಕೃಪೆ ವಸ್ತುತಃ ವಸ್ತುತಃ ನಾನೇನು ಪ್ರತಿ ದಿವಸ ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ಈ ಈ ಸ್ತುತಿಯನ್ನು ಮಾಡ್ತೀನಿ. ಇದು ಸೂರ್ಯನ ಸ್ತುತಿಯೇ ಆಗಿದೆ. ಈ ಸೂರ್ಯ ತನ್ನ ಸಹಸ್ರ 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 ಕಿರಣಗಳಿಂದ ಎಲ್ಲರನ್ನ ಪ್ರತಿ ದಿವಸ ಮಂಗಳ ಸ್ನಾನ ಮಾಡಿಸ್ತಾನೆ. ಅವನ ಕಿರಣಗಳು ಅತ್ಯಂತ ಶುಭ್ರವಾಗಿರ್ತಕ್ಕಂಥದ್ದು. ಶುಭ್ರ ಕಿರಣಗಳಿಂದ ನಮಗೆ ಮಜ್ಜನ ಮಾಡಿಸ್ತಾನಾತ. ಅಂಥ ಸೂರ್ಯ ನಮ್ಮ ಎಲ್ಲ ಕರ್ಮ ಪಾಕಗಳನ್ನು ತೊಳೆದು ಹೊಸ ಬದುಕನ್ನು, ಪ್ರತಿಕ್ಷಣ ಹೊಸ ಬದುಕನ್ನು, ಹೊಸತನವನ್ನು ತಂದುಕೊಡಲಿ ಅಂತ ಸೂರ್ಯನನ್ನು ಪ್ರಾರ್ಥನೆ ಮಾಡ್ತಾ ಈ ವಿಶೇಷವನ್ನು ಗಮನಿಸೋಣ. ತತ್ಪೂರ್ವದಲ್ಲಿ ಹೊತ್ತಿನ ಪಂಚಾಂಗವನ್ನು ನೋಡೋಣ. ಶ್ರೀ ಶೋಭಕೃನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಮಾಘಮಾಸ, ಶುಕ್ಲಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ಸಪ್ತಮಿ ತಿಥಿ, ಭರಣಿ ನಕ್ಷತ್ರ. ಈ ದಿವಸ ರಥಸಪ್ತಮಿ. ಈ ದಿವಸ ರಥಾರೂಢನಾಗ್ತಕ್ಕಂಥದ್ದು, ಆ ಹೆಸರಲ್ಲೇ ರಥಸಪ್ತಮಿ. ಸಪ್ತಮಿ ಅಂದರೆ ಏಳನೇ ದಿವಸ ಅಂತ. ಈ ದಿವಸ ಸೂರ್ಯ ಉತ್ತರಾಯಣ ನಾವು ನೋಡಿದ್ವಲ್ಲ, ಉತ್ತರಾಯಣದಲ್ಲಿ ಉತ್ತರ ಕಡೆಗೆ ಸಂಚಾರ ಪ್ರಾರಂಭ ಮಾಡ್ತಾನೆ ಅಂತ. ಈ ದಿವಸ ರಥವನ್ನು ಅವನ ಸಪ್ತಾಶ್ವ, ಅವನು ಸಪ್ತಾಶ್ವ ರಥಮಾರೂಢಂ, ಸಪ್ತ ಏಳು ಕುದುರೆಗಳು ಅವನ ವಾಹನಗಳು. ಅವನ ವಾಹನಕ್ಕೆ ಏಳು ಕುದುರೆಗಳಿದ್ದಾವೆ. ಆ ಕುದುರೆಗಳನ್ನು, ಆ ರಥವನ್ನು ಏರಿ ಈ ದಿವಸ ಪ್ರಯಾಣವನ್ನು ಪ್ರಾರಂಭ ಮಾಡ್ತಾನೆ ಅಂತ. ವಸ್ತುತಃ ನಮ್ಮ ಸೈನ್ಸ್ ವಿಜ್ಞಾನದಲ್ಲಿ ಸೂರ್ಯನ ಸಂಚಾರ ಮಾಡಿಬಿಡ್ತಾನ, ಆ ಹಾಗಲ್ಲ, ಒಂದು ಕಲ್ಪನೆ ಇದೆ. ಆತ ರಥವೇರಿ ಬರ್ತಾನೆ ಅಂತಕ್ಕಂಥ ಒಂದು ಕಲ್ಪನೆ ಅಷ್ಟೇ. ಭೂಮಿಯೇ ಸುತ್ತಕ್ಕಂಥದ್ದು ಹಾಗೆ ಭಾಸವಾಗುತ್ತೆ ನಮಗೆ. ನಾವು ಒಂದು ಬಸ್ಸಿನಲ್ಲೋ ಒಂದು ಟ್ರೈನಲ್ಲೋ ಕುತ್ಕೊಂಡು ಹೋಗ್ತಾ ಇರುವಾಗ ಮರಗಿಡಗಳೆಲ್ಲ ಓಡೋಗ್ತಾ ಇದ್ದೇವೇನೋ ಅಂತ ಅನಿಸುತ್ತಲ್ವ, ಭಾಸವಾಗುತ್ತಲ್ಲ, ಆ ರೀತಿಯ ಒಂದು ಭಾವನೆ ಅಷ್ಟೆ.
ಇರಲಿ, ನಾವು ನೇರವಾಗಿ ಅದರ ಪ್ರಧಾನ ಅಂಶ ಸತ್ವಾಂಶವನ್ನು ಗಮನಿಸೋಣ. ಹೊರಗಿನ ಚರ್ಚೆಯನ್ನು ಅದು ಪ್ರಯೋಜನವಿಲ್ಲ. ಹುತ್ತವನ್ನು ಬಡಿದ್ರೆ ಒಳಗಿರ್ತಕ್ಕಂಥ ಹಾವು ಸಾಯೋದಿಲ್ಲ. ಹೀಗಾಗಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಒಳಗಿನ ರಸ ಸತ್ವ. ಹೀಗಾಗಿ ಹೊರಗಡೆ ಬಡಿದು ಹೊಡೋದು ಬೇಡ. ಈ ರಥಸಪ್ತಮಿಯಲ್ಲಿ ನಾವು ಏನನ್ನು ಮಾಡಬೇಕು, ನಮ್ಮ ಕೆಲಸ ಏನು, ಅದನ್ನು ನೋಡೋಣ. ಮೊದಲಿಗೆ ನಮ್ಮೆಲ್ಲರಿಗೆ ಸೂರ್ಯನ ಕೃಪೆ ಬೇಕು. ಹೀಗಾಗಿ ರಥಸಪ್ತಮಿಯನ್ನು ಆಚರಿಸಬೇಕು. ಸೂರ್ಯನ ಕೃಪೆ ಯಾಕಾಗಿ ಯಾಕಾಗಿ ಅಂತಂದರೆ ಆತ ಆರೋಗ್ಯದ ಅಧಿಪತಿ. ನಮಗೆ ಮನುಷ್ಯನಿಗೆ ಮಹಾಭಾಗ್ಯ ಅಂತ ಯಾವುದಾದ್ರೂ ಇದೆ ಅಂದರೆ ಅದು ಆರೋಗ್ಯ ಭಾಗ್ಯ. ಈ ಆರೋಗ್ಯವಿಲ್ಲದೆ ಇದ್ದರೆ ಮನುಷ್ಯ ಎಷ್ಟು ಸಂಪಾದನೆ ಮಾಡಿದ್ರು, ಎಷ್ಟು ಹೆಸರನ್ನು ಗಳಿಸಿದ್ರು, ಏನೇ ಮಾಡಿದ್ರು ಪ್ರಯೋಜನ ಇಲ್ಲ. ನಾವು ಸ್ವಲ್ಪ ಆರೋಗ್ಯ ಕ್ಷೀಣವಾಗಿಬಿಟ್ಟಿದೆ ಅಂದರೆ ಯಾವುದೊಂದಕ್ಕೂ ಆಸಕ್ತಿ ಇರೋದಿಲ್ಲ. ಅಯ್ಯೋ ಏನು ಬೇಡಪ್ಪ ನನಗೆ, ಈ ಥರ ಆಗ್ಬಿಡುತ್ತೆ. ಆರೋಗ್ಯ ಇದ್ದರೆ ಎಲ್ಲದೂ ಬೇಕು ಅನಿಸುತ್ತೆ, ಎಲ್ಲದೂ ಅನುಭವಿಸಬೇಕು. ಆ ಶಕ್ತಿ ಬೇಕಲ್ಲ ನಮಗೆ, ಸಂಪಾದಿಸಿದ್ದನ್ನು ಅನುಭವಿಸ್ತಕ್ಕಂಥ ಶಕ್ತಿ ಬೇಕು ತಾನೆ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಆರೋಗ್ಯ. ಅದಕ್ಕೆ ಆರೋಗ್ಯವೇ ಮಹಾಭಾಗ್ಯ ಅಂತ ಕರೆಯೋದು. ಇದು ಮನುಷ್ಯನಿಗೆ ಬೇಕಾಗಿರತಕ್ಕಂಥ ಮೂಲಭೂತ ಫಲ ಅದು ಅದು ಆರೋಗ್ಯ. ಆರೋಗ್ಯ ಬರ್ತಕ್ಕಂಥದ್ದು ಸೂರ್ಯನಿಂದಾಗಿ. ಹೀಗಾಗಿಯೇ ಮಾಘ ಮಾಸ ಸೂರ್ಯ ಪ್ರಜ್ವಲಿಸ್ತಾ ಇರ್ತಾನೆ. ಈಗ ಬೀಳ್ತಕ್ಕಂಥ ಯಾವ ಕಿರಣಗಳಿದ್ದಾವೆ ಅದು ಶುಭ್ರ ಆರೋಗ್ಯಪ್ರದವಾಗಿರ್ತಕ್ಕಂಥ ಕಿರಣಗಳು. ಹಾಗಾಗಿ ಯಾರಿಗೆ ವಿಟಮಿನ್ ಡಿ ಕೊರತೆ ಇದೆ, ಯಾರಿಗೆ ಚರ್ಮ ಸಂಬಂಧಿ ತೊಂದರೆಗಳಿದ್ದಾವೆ, ಅವರೆಲ್ಲ ನೋಡಿ ಬೆಳಗ್ಗೆ ಎದ್ದು ಸೂರ್ಯನ ಕಿರಣಗಳ ಮುಂದೆ ನಿಂತುಕೊಳ್ಬೇಕು. ಆ ಕಿರಣಗಳನ್ನು, ಆ ಕಿರಣ ಸ್ನಾನವನ್ನು ಮಾಡಬೇಕು ನಾವು. ಹಾಗಾಗಿನೇ ಮಾಘ ಸ್ನಾನ ಹೇಳಿರ್ತಕ್ಕಂಥದ್ದು. ನೀರಿಗೆ ಬಿದ್ದಂಥ ಸೂರ್ಯನ ಕಿರಣಗಳು ಅಲ್ಲಿ ನಾವೇನಾದರೂ ಸ್ನಾನ ಮಾಡಿದ್ರೆ ಆರೋಗ್ಯ ಸಮೃದ್ಧವಾಗುತ್ತೆ, ಕೊಳೆ ಹೊರಟು ಹೋಗುತ್ತೆ ಮತ್ತು ಆ ರೋಗವೂ ನಿವಾರಣೆಯಾಗುತ್ತೆ. ರಥಸಪ್ತಮಿಯ ಉದ್ದೇಶವೇ ಆರೋಗ್ಯ, ಆರೋಗ್ಯವರ್ಧನೆ. ನಮ್ಮಲ್ಲಿ ಆರೋಗ್ಯ ಕೆಡ್ತಕ್ಕಂಥದ್ದು ಯಾಕೆ ಅಂತಂದರೆ ಪೂರ್ವಾರ್ಜಿತ ಕರ್ಮಫಲದಿಂದ ಏನಾಗುತ್ತೆ, ಆರೋಗ್ಯ ಹಾಳಾಗುತ್ತೆ. ಈ ಕರ್ಮಾರ್ಜಿತ ಎಷ್ಟು ಜನ್ಮದ್ದು ನಮಗೆ ಅಂದಾಜು ಇರ್ತಕ್ಕಂಥದ್ದು ಏಳು ಜನ್ಮದ ಪಾಪ ನಾಶವಾಗಲಿ ಅಂತ. ಆ ಕಾರಣದಿಂದಾಗಿ ಈ ದಿವಸ ಏಳು ಎಕ್ಕೆಯ ಎಲೆಗಳನ್ನು ತೆಗೆದುಕೊಂಡು ಶಿರಸ್ಸಿನ ಮೇಲೆ, ಭುಜದ ಮೇಲೆ, ಎದೆಯ ಮೇಲೆ, ಹೊಟ್ಟೆಯ ಮೇಲೆ, ಕಾಲುಗಳ ಮೇಲೆ ಇಟ್ಟುಕೊಂಡು ಸ್ನಾನ ಮಾಡಬೇಕು ಅಂತಿದೆ. ಪ್ರಾತಃ ಕಾಲದ ಸ್ನಾನವೇ ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು ಈ ದಿವಸ.
ಈ ಹೀಗಾಗಿ ಈ ರಥಸಪ್ತಮಿಯ ದಿವಸ ಸ್ನಾನಕ್ಕೆ ಅತ್ಯಂತ ಪ್ರಾಶಸ್ತ್ಯ ಇದೆ. ಎಕ್ಕೆ ಎಲೆಯನ್ನು ತಗೊಂಡು ಬಂದು ಧಾರಣೆ ಮಾಡಿಕೊಂಡು ನೀವು ಅದರಲ್ಲಿ ನೀರು, ಅದರಲ್ಲೂ ನದಿ ಸ್ನಾನ ಆದರೆ ತುಂಬ ಒಳ್ಳೆ, ಸಂಗಮ ಸ್ನಾನ, ನದಿ ಸ್ನಾನ ತುಂಬ ಒಳ್ಳೆಯದು ಅಂತ ಪುಣ್ಯ. ಅದರಲ್ಲೂ ಗಂಗಾ ಸ್ನಾನ, ನಾವು ಯಾವುದನ್ನು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಅಂತೀವೋ, ಈ ನದಿಯ ನೀರಿನ ಸ್ನಾನ ಮಾಡಿದ್ರೆ ಅದು ಅತ್ಯಂತ ಉತ್ಕೃಷ್ಟವಾದ ಫಲ ಅಂತ, ಆರೋಗ್ಯ ಫಲ ಅಂತ. ಹೀಗಾಗಿ ನಮಗಂತೂ ಕಾವೇರಿ ಸಮೃದ್ಧವಾಗಿದೆ. ಹೀಗಾಗಿ ಆ ಸಮೀಪದಲ್ಲಿರ್ತಕ್ಕಂಥವರೆಲ್ಲ ಈ ದಿವಸ ಅಲ್ಲಿ ಹೋಗಿ ಸ್ನಾನ ಮಾಡಬಹುದು. ಅಲ್ಲಿ ಪ್ರಾತಃ ಕಾಲದಲ್ಲಿ ಸ್ನಾನಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಸ್ನಾನ ಮೊದಲಿಗೆ, ಸ್ನಾನ ಶುಚಿ ಶುಚಿಯಾಗುತ್ತೆ. ನಂತರದಲ್ಲಿ ಸೂರ್ಯನ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದು. ಅವನಿಗೆ ಕೆಂಪು ವರ್ಣ ಅಂದರೆ ತುಂಬ ಇಷ್ಟ. ಹೀಗಾಗಿ ಕೆಂಪು ರಂಗೋಲಿಯಲ್ಲಿ ಅವನ ಪದ್ಮದಳವನ್ನು ಬಿಡಿಸಿ, ಅಥವಾ ಅವನ ರಥವನ್ನು ಬಿಡಿಸಿ, ಅಥವಾ ಸೂರ್ಯನ ಪ್ರತಿಮೆ ಮುಖವನ್ನು ಬಿಡಿಸಿ ಆತನಿಗೆ ವಿಶೇಷವಾಗಿ ಕೆಂಪು ಹೂವುಗಳಿಂದ, ಕೆಂಪು ವಸ್ತ್ರಗಳಿಂದ, ಕೆಂಪು ಪರಿಕರಗಳಿಂದ ಅವನ ಪ್ರಾರ್ಥನೆ, ಅವನಿಗೆ ಷೋಡಶೋಪಚಾರ ಪೂಜೆವೋ ಪಂಚೋಪಚಾರವೋ ಹೀಗೆ ಪೂಜೆಯನ್ನು ನೆರವೇರಿಸ್ತಕ್ಕಂಥದ್ದು. ಆಮೇಲೆ ಸೂರ್ಯನಿಗೆ ಹಲ್ಲು ಇಲ್ಲ. ಆತನಿಗೆ ಆತ ಯುದ್ಧಕ್ಕೆ ಹೋಗಿದ್ದ. ಒಂದು ಬಾರಿ ದೇವತೆಗಳ ಪರವಾಗಿ ನಿಂತು ಯುದ್ಧವನ್ನು ಮಾಡುವ ಸಂದರ್ಭದಲ್ಲಿ ಆ ಯುದ್ಧದ ಹಲ್ಲೆಲ್ಲ ಮುರಿದು ಹೋಗಿದೆ. ಹೀಗಾಗಿ ಅವನಿಗೆ ಹಲ್ಲಿಲ್ಲದ ಕಾರಣ ಗೋಧಿಯಲ್ಲಿ ಚೆನ್ನಾಗಿ ಬೇಯಿಸಿ, ಅದು ಗೋಧಿ ಹೇಗೆ ಬೇಯಬೇಕು ಅಂತಂದರೆ ಮುಟ್ಟಿದ್ರೆ ಹೀಗೆ ಪಾಯಸ ಆಗಬೇಕು. ಗೋಧಿ ಪಾಯಸವನ್ನು ಮಾಡಿ ಆತನಿಗೆ ಸಮರ್ಪಣೆ ಮಾಡಬೇಕು, ನೈವೇದ್ಯ. ಅದು ತುಂಬ ಇಷ್ಟ ಅಂತವನಿಗೆ. ಹಾಗಾಗಿ ಆ ಗೋಧಿ ದಾನ ಇತ್ಯಾದಿ ಎಲ್ಲ ಹೇಳ್ತಕ್ಕಂಥದ್ದು ಅವನ ಪರವಾಗಿ, ಅವನ ಸ ಕೃಪೆಗಾಗಿ. ಇದನ್ನು ಮಾಡಿ ಆತನಿಗೆ ಕೆಂಪು ಹೂಗಳಿಂದ ತುಂಬ ಇಷ್ಟ ಅವನಿಗೆ. ಕೆಂಪು ವರ್ಣ ಅವನು, ರಕ್ತವರ್ಣಂ ರಕ್ತಗಂಧಂ ರಕ್ತಗ ರಕ್ತಮಾಲ್ಯಾಂಬರಧರ್ಮ, ಹೀಗೆ ಅವನ ಆರಾಧನೆಯಲ್ಲಿ ಬರ್ತದೆ. ಹೀಗಾಗಿ ರಕ್ತ ಪುಷ್ಪ ಅಂದರೆ ಆ ಕೆಂಪು ಬಣ್ಣದ ಪುಷ್ಪಗಳಿಂದ, ಚಂದನದಿಂದ ಆತನಿಗೆ ಒಂದು ವಿಶೇಷ ಅಲಂಕಾರವನ್ನು ಮಾಡಿದ್ರೆ ಆತ ಸ್ವಲ್ಪ ಸಮಾಧಾನ ಧಾನಿತನಾಗ್ತಾನೆ ಅಂತ. ಹೀಗಾಗಿ ಈ ರೀತಿಯಲ್ಲಿ ಅವನ ಪ್ರತಿಮೆಗೆ ಅಥವಾ ಅವನ ರೂಪಕ್ಕೆ, ರಂಗೋಲಿಗೆ ಅಥವಾ ಅವನ ಮಂಡಲಕ್ಕೆ, ಸೂರ್ಯಮಂಡಲವನ್ನು ಬಿಡಿಸಿ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ. ಯಾರಿಗೆ ಯಾವುದು ಶಕ್ಯವೋ ಅದನ್ನು ಮಾಡಿ. ಎಲ್ಲವೂ ಎಲ್ಲವೂ ಒಂದೇ ಫಲವನ್ನೇ ಕೊಡ್ತಕ್ಕಂಥದ್ದು. ನೀವು ಮೂರ್ತಿ ಪೂಜೆಯನ್ನಾದರೂ ಮಾಡಿ, ಮಂಡಲ ಪೂಜೆಯನ್ನಾದರೂ ಮಾಡಿ, ಚಕ್ರ ಪೂಜೆಯನ್ನಾದರೂ ಮಾಡಿ, ಅಂದರೆ ಸೂರ್ಯನ ಪ್ರತಿಮೆಯನ್ನು ಆ ಮುಖವನ್ನಿಟ್ಟು ಮಾಡ್ತಕ್ಕಂಥ ಅದು ಆಗಬಹುದು. ಅಥವಾ ಇಲ್ಲಪ್ಪ ನಾನು ಸೂರ್ಯನ್ನೇ ನೋಡ್ಕೊಂಡು ಬಹಳ ಸಂತೋಷ, ಆಕಾಶ ನೋಡೋಕೆ ನೂಕುನುಗ್ಲೆ ಅನ್ನೋ ಹಾಗೆ ಸೂರ್ಯನ ನೋಡೋಕ್ಕೂ ನೂಕುನುಗ್ಲೇನಿಲ್ಲ. ಹೀಗಾಗಿ ಎಲ್ಲರ ಕಣ್ಣಿಗೆ ಆತ ಮಂಗಳವನ್ನು ಉಂಟು ಮಾಡ್ತಾನೆ. ಹೀಗಾಗಿ ಸೂರ್ಯನ ನೋಡ್ತಾ ಅವನನ್ನೇ ಪ್ರಾರ್ಥಿಸ್ತಾ ಅವನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಅದು ಸೂರ್ಯನ ಕೃಪೆಗೆ ಪಾತ್ರವಾಗುತ್ತೆ. ಇದೆಲ್ಲ ಸಾಮಾನ್ಯರು ಮಾಡಬೇಕಾಗಿರ್ತಕ್ಕಂಥ, ಮಾಡಬಹುದಾಗಿರ್ತಕ್ಕಂಥ ಒಂದು ಪೂಜಾ ಪದ್ಧತಿ ಕ್ರಮ.
ಇಷ್ಟು ಸೂರ್ಯನ ಪೂಜೆ ಮಾಡೋದ್ರಿಂದ ನಮಗೆ ಏನು ಲಭ್ಯವಾಗುತ್ತೆ ಅಂದರೆ ಆರೋಗ್ಯ. ನಾನು ಆಗಲೇ ಹೇಳಿದ ಹಾಗೆ ಆರೋಗ್ಯ ಬರ್ತದೆ. ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸೂರ್ಯನ ಆರಾಧನೆಯಿಂದ ನಾವು ಗಾಯತ್ರಿ ಮಂತ್ರ ಅಂತ ಅದು ಪ್ರಸಿದ್ಧಿ. ಅದು ವಸ್ತುತಃ ಸಾವಿತ್ರಿ ಸವಿತ್ರ ಮಂತ್ರ. ಅಲ್ಲಿ ಒಂದು ಮಾತು ಬರುತ್ತೆ, ಧಿಯೋ ಯೋನಃ ಪ್ರಚೋದಯಾತ್ ಅಂತ. ಧೀಶಕ್ತಿ, ಬುದ್ಧಿಶಕ್ತಿಯನ್ನು ಬೆಳಗತಕ್ಕಂಥವನು ಯಾರು? ಅದು ಸೂರ್ಯ ಅಂತ. ಉಪನಿಷತ್ತುಗಳಲ್ಲೂ ಕೂಡ ಇದಿದೆ. ನೀನು ಉಪನಿಷತ್ತುಗಳಲ್ಲಿ ಆ ಋಷಿ ನೋಡಪ್ಪ, ನಿನ್ನ ಆ ವ್ಯೂಹರಶ್ಮಿ, ವಿಪರೀತವಾದ ರಶ್ಮಿ ಕಿರಣಗಳಿದ್ದಾವಲ್ಲ, ಅದೆಲ್ಲ ಮುಚ್ಚಿಬಿಟ್ಟಿದೆ ನಿನ್ನ ಸತ್ಯವನ್ನು. ಸತ್ಯಸ್ಯಾಪಿ ಹಿತಂ ಮುಖಂ. ಹೀಗಾಗಿ ಅದನ್ನು ಸ್ವಲ್ಪ ಸರಿಸು. ಸರಿಸಿದರೆ ನಾನು ಸತ್ಯ ದರ್ಶನವನ್ನು ಮಾಡ್ತೀನಿ. ನಾನು ಅಲ್ಲಿ ಏನು ಕಾಣ್ತಾ ಇದೆ, ವಸ್ತುತಃ ನೀನು ಯಾರು ಅಂತ ನೋಡ್ತೀನಿ ಅಂತ ಉಪನಿಷತ್ತಿನ ಋಷಿ ಪ್ರಾರ್ಥನೆ ಮಾಡ್ತಾನೆ. ಆಗ ಅಲ್ಲಿ ಕಾಣ್ತಕ್ಕಂಥದ್ದು ಏನಪ್ಪ ಅಂದರೆ, ನಮ್ಮೊಳಗಿರ್ತಕ್ಕಂಥ ಆತ್ಮಶಕ್ತಿ, ನನ್ನೊಳಗೆ ಯಾವುದು ಉರಿತಾ ಇದೆಯೋ ಆತ್ಮಜ್ಯೋತಿ, ಅದೇ ಸೋಹಮಸ್ಮಿ ಅಂತ ಹೇಳ್ತಾನೆ. ಅದು ಅದು ನಾನೇ ಆಗಿದ್ದೀನಿ ಅಂತ. ಅಂದರೆ ನಮ್ಮ ಅಂತರಂಗದಲ್ಲಿ ಈಗಾಗಲೇ ವ್ಯಾಪಕವಾಗಿಬಿಟ್ಟಿದೆ ಆ ಶಕ್ತಿ. ಅದರಿಂದಾಗಿ ನಾನು ಮಾತಾಡ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಾ, ಕೇಳಿಸ್ಕೊಳ್ತಾ ಇದ್ದೀರಾ. ಈ ಶಕ್ತಿ ನನ್ನೊಳಗೆ ಇದೆ. ಯಾವುದು ಭೂಮಂಡಲವನ್ನೇ ವ್ಯಾಪಕವಾಗಿ ಹರಡಿದೆಯೋ ಅದು ಪುಟ್ಟದಾಗಿ ನನ್ನೊಳಗೆ ಇದೆ. ಹೀಗಾಗಿ ನಾನು ಜಗತ್ತನ್ನು ನಿಯಂತ್ರಿಸುವಂಥ ಶಕ್ತಿಯನ್ನು ಹೊಂದಿದ್ದೇನೆ. ಅದನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ಬೇಕು ನಾನು. ಈ ಅಂಶವನ್ನು ಉಪನಿಷತ್ತು ಹೇಳುತ್ತೆ. ಸ್ವಲ್ಪ ಮೇಲ ಹಂತ. ಇಷ್ಟೊತ್ತು ನಾವು ಪೂಜೆ ಮಾಡಿದ್ವಿ, ಪೂಜೆ ಮಾಡಿ ಅಷ್ಟಕ್ಕೆ ಬಿಡಬಾರ್ದು. ನಾವು ಸ್ವಲ್ಪ ಏನು ಮಾಸ್ಟರ್ ಡಿಗ್ರಿ ಅಂತಾರಲ್ಲ, ಉಪನ್ಯಾಸದ ಆ ಸ್ತರಕ್ಕೆ ಬರಬೇಕು. ಪ್ರಾಥಮಿಕ ಶಾಲೆಯಲ್ಲೇ ಇದ್ದರೆ ಸಾಕಾಗಲ್ಲ. ಹೀಗಾಗಿ ಸೂರ್ಯನನ್ನು ನಾವು ಆರಾಧನೆ ಮಾಡ್ತಕ್ಕಂಥದ್ದು ಧೀಶಕ್ತಿಯನ್ನು, ಅರಿವಿನ ಶಕ್ತಿ, ಅರಿವನ್ನು ತಂದುಕೊಡಲಿ. ಈ ಕಾರಣದಿಂದಾಗಿ ಸೂರ್ಯನ ಪ್ರಾರ್ಥನೆ, ಅವನ ಸೂರ್ಯ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು, ಸೌರ ಆ ಸೂಕ್ತಗಳ ಪಠಣ ಮಾಡ್ತಕ್ಕಂಥದ್ದು, ಅರುಣ ಪ್ರಶ್ನ ಇತ್ಯಾದಿಗಳನ್ನು ಪಠಣ ಮಾಡಿದ್ರೆ ನಮಗಲ್ಲೆಲ್ಲ ವ್ಯಾಪಕವಾಗಿ ಹರಡಿರ್ತಕ್ಕಂಥದ್ದು ಏನಪ್ಪ ಅಂದರೆ ಒಂದು ಆರೋಗ್ಯ, ಬುದ್ಧಿಶಕ್ತಿ, ಆರೋಗ್ಯ, ಬುದ್ಧಿಶಕ್ತಿ. ಎರಡೇ ಮನುಷ್ಯನಿಗೆ ಬೇಕಾಗಿರೋದು. ಹಣವು ಇತ್ಯಾದಿ ಮತ್ತೊಂದು ಮಗದೊಂದು ಅದೆಲ್ಲ ತಾತ್ಕಾಲಿಕವಾಗಿ ಮುಗಿದು ಹೋಗ್ತಕ್ಕಂಥದ್ದು. ಅಥವಾ ಒಂದು ಯೌವನದ ಒಂದೊಂದು ಘಟ್ಟ ಅಂತಿರುತ್ತೆ ವಿದ್ಯಾರ್ಥಿಗೆ. ಒಂದು ಹಂತ ಆದಮೇಲೆ ಮತ್ತೆ ವಿದ್ಯೆ ಬೇಕಾಗಿಲ್ಲ, ಆ ಅಷ್ಟರ ಮಟ್ಟಿಗಿನ ಆ ವಿದ್ಯೆ ಬೇರೆ. ಕೆಲಸಕ್ಕೆ ಸೇರಿದಾಗ ಅಲ್ಲಿ ಬೇಕಾಗಿರ್ತಕ್ಕಂಥ ಬೇರೆ ಬೇರೆ ವಿದ್ಯೆ ಕಲಿಬೇಕು. ಹೀಗೆ ಅದು ಬದಲಾಗ್ತಾ ಹೋಗುತ್ತೆ. ಮತ್ತು ಪ್ರಾಥಮಿಕ ಹಂತದಲ್ಲಿ ಇದ್ದಂಥ ಅಪೇಕ್ಷೆಗಳು, ಬೇಡಿಕೆಗಳು ಬೇರೆ, ಯೌವನಕ್ಕೆ ಬಂದ ಮೇಲೆ ಸಿಗ್ತಕ್ಕಂಥ ಬೇಡಿಕೆಗಳು, ಅಪೇಕ್ಷೆಗಳು ಬೇರೆ, ವೃದ್ಧಾಪ್ಯದಲ್ಲಿ ಬೇರೆ. ಹೀಗೆ ಕಾಲಘಟ್ಟ ನಮ್ಮ ಮನುಷ್ಯನ ಆಸಕ್ತಿಯನ್ನು, ಅಪೇಕ್ಷೆಗಳನ್ನು ಬದಲಾಯಿಸುತ್ತೆ. ಆದರೆ ಸ್ಥಿರವಾಗಿ ಚಿರವಾಗಿ ಉಳಿತಕ್ಕಂಥದ್ದು ಒಂದೇ, ಅದು ವಿದ್ಯೆ ಮತ್ತು ಆರೋಗ್ಯ. ಮಕ್ಕಳಿಗೂ ಆರೋಗ್ಯ ಬೇಕು, ವೃದ್ಧರಿಗೂ ಆರೋ ಆರೋಗ್ಯ ಬೇಕು. ಯಾಕೆಂದರೆ ಅಪ್ಪ ನಾನು ಕಾಯಿಲೆಯಿಂದ ಬಳಲಬಾರ್ದು ಅಂತಾರೆ. ಮತ್ತು ಬುದ್ಧಿ ವಿದ್ಯೆ ಇದೆಯಲ್ಲ, ವಿದ್ಯೆ ಕೂಡ ಆಗ್ಲಿಂದ ಹಿಡಿದು ಸಾಯುವವರೆಗೆ ಏನು ಇದೆ ಅವ್ರ ಹತ್ರ ತಿಳ್ಕೊಳ್ಳೋಣ ಅಂತ ಬರ್ತಾರೆ. ಒಬ್ಬ ಒಳ್ಳೆ ವಿದ್ಯಾರ್ಥಿ ಆಗಿದ್ದರೆ ಅವನನ್ನು ನೂರು ಜನ ಬಂದು ಕೇಳ್ಕೊಳ್ತಾರೆ, ಏನು ನೋಟ್ಸ್ ಮಾಡ್ಕೊಂಡಿದ್ಯಾ ನೀನು ಅಂತ. ಒಬ್ಬ ಒಳ್ಳೆ ಕೆಲಸಗಾರ ಇದ್ದರೆ ಅವ್ನು ಬಂದು ಕೇಳ್ಕೊಳ್ತಾರೆ, ಯಾವ ಥರ ಇದನ್ನು ನಿಭಾಯಿಸೋದು, ಹ್ಯಾಂಡಲ್ ಮಾಡೋದು ಹೇಗೆ ಅಂತ. ಒಬ್ಬ ಒಳ್ಳೆ ಪ್ರತಿಭಾವಂತ ಇದ್ದ ಅಂದರೆ ವಯಸ್ಸಾದ ಮೇಲೂ ಅದಕ್ಕೆ ಸಾವಿಲ್ಲ, ವಿದ್ಯೆಗೆ ಮುಪ್ಪಿಲ್ಲ, ಸಾವು ಇಲ್ಲ. ಹೀಗಾಗಿ ಆರೋಗ್ಯ, ವಿದ್ಯೆ ಅಂತಕ್ಕಂಥ ಎರಡು ಮಹತ್ತರವಾದ ಅಂಶಗಳಿದ್ದಾವಲ್ಲ, ಇದು ಮನುಷ್ಯನಿಗೆ ಯಾವತ್ತು ಕಾಲವೂ ಉಪಯುಕ್ತಕಾರಿಯಾಗಿರ್ತಕ್ಕಂಥದ್ದು. ಇವುಗಳು ಬೇಕು ಅಂದರೆ ಸೂರ್ಯಾರಾಧನೆ ಮಾಡಬೇಕು ಅಂತ. ಯಾರು ಸೂರ್ಯೋಪಾಸನೆಯನ್ನು ಮಾಡ್ತಾರೋ ಅದರಲ್ಲೂ ನೋಡಿ ಜ್ಯೋತಿಷ ಶಾಸ್ತ್ರ ಅದು ನಿಂತಿರೋದೇ ಸೂರ್ಯನ ಶಕ್ತಿಯ ಮೇಲೆ. ನವಗ್ರಹಗಳು ಅಂತ ಏನಂತೀವಿ, ಅದರಲ್ಲಿ ಅತ್ಯಂತ ಪ್ರಧಾನವಾದ ಗ್ರಹವೇ ಸೂರ್ಯಗ್ರಹ. ಅವನ ನಂತರದಲ್ಲಿ ಉಳಿದವೆಲ್ಲ ಅವನ ಗುರುತ್ವಾಕರ್ಷಣೆಯಿಂದಲೇ ತಾನೇ ಬೇರೆ ಬೇರೆ ಗ್ರಹಗಳಾದರೂ ನಿಂತಿರ್ತಕ್ಕಂಥದ್ದು. ಯಾರಾದರೂ ಇದರಲ್ಲಿ ಆಸಕ್ತಿ ಹೊಂದಿದ್ದೀರಾ ಅಂತಂದರೆ ಸೂರ್ಯೋಪಾಸನೆ ಮಾಡಬೇಕು. ಸೂರ್ಯನ ಆರಾಧನೆಯನ್ನು ಮಾಡುವುದರಿಂದ ನಮಗೆ ಇಷ್ಟೆಲ್ಲ ಅನುಕೂಲಗಳಿದ್ದಾವೆ. ನೀವೊಂದು ನಿಮ್ಮ ಕಾರ್ಯಗಳಲ್ಲಿ ನೀವು ಮಾಡ್ತಾ ಇರ್ತಕ್ಕಂಥ ಯಾವುದೇ ರಂಗ ಅಲ್ಲಿ ಯಶಸ್ಸನ್ನು ಗಳಿಸಬೇಕು, ಸಿದ್ಧಿಯನ್ನು ಪಡ್ಕೊಳ್ಬೇಕು, ನೀವು ಹೀಗೆ ನಿಲ್ಲಬೇಕು ಬೆಳೆದು ಅಂತಂದರೆ ಸೂರ್ಯನ ಉಪಾಸನೆ ಮಾಡಬೇಕು. ಸೂರ್ಯನ ಮಂತ್ರವನ್ನು ಪ್ರತಿ ದಿವಸ ನೂರ ಎಂಟು ಬಾರಿ ಹೇಳ್ಕೊಳ್ಬೇಕು. ಶ್ರದ್ಧೆಯಿಂದ ಯಾರು ಸೂರ್ಯೋಪಾಸನೆ ಮಾಡ್ತಾರೋ, ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ವರಾಹ ಮಿಹಿರ ಅಂತ ಬಹಳ ಅತ್ಯಂತ ಶ್ರೇಷ್ಠ ವಿಜ್ಞಾನಿ ಆತ. ಆತ ಹಾಕಿಕೊಟ್ಟ ತಳಹ ಹದಿಯ ಮೇಲೆಯೇ ಇವತ್ತು ಫಲಜ್ಯೋತಿಷ ಅಂತಕ್ಕಂಥದ್ದು ಬೆಳೆದಿದೆ. ಇವತ್ತು ನೀವೆಲ್ಲ ಕೇಳ್ತಾ ಇದ್ದೀರಾ, ನಮ್ಮಂಥವರೆಲ್ಲ ಹೇಳ್ತಾ ಇದ್ದಾರೆ. ಆತ ಸೂರ್ಯೋಪಾಸಕ. ಆ ಸೂರ್ಯನ ಶಕ್ತಿಯ ಆ ಅನುಗ್ರಹ ಶಕ್ತಿಯಿಂದಲೇ ಆ ರಾಜನಿಗೆ ನಿನ್ನ ಮಗ ಹಂದಿಯಿಂದ ವರಾಹ ವರಾಹ ಮಿಹಿರ ಅಂತ ಅವನಿಗೆ ಹೆಸರು ಬಂದಿದ್ದು ಯಾಕಾಗಿ, ಹಂದಿಯಿಂದ ನಿನ್ನ ಮಗ ಸಾಯ್ತಾನೆ ಅಂತ ಹೇಳುವ ಕಾರ್ ಹೇಳಿದ ಕಾರಣದಿಂದ ಆ ಭವಿಷ್ಯ ನುಡಿದ ಹಾಗೆ ಆಗೋಯ್ತು. ವಿಕ್ರಮಾದಿತ್ಯ ಆ ಹೊತ್ತಿನಿಂದ ಅವನಿಗೆ ಹೊಸ ಹೆಸರನ್ನು ಕೊಟ್ಟ, ನೀನು ಇನ್ಮೇಲೆ ವರಾಹ ಮಿಹಿರ ಅಂತ. ಹಾಗಾಗಿ ಆ ಶಕ್ತಿ ಬಂದದ್ದು ಹೇಗೆ? ಮಿಹಿರ, ಸೂರ್ಯ ಶಕ್ತಿಯಿಂದ. ಹೀಗಾಗಿ ಯಾರು ಸೂರ್ಯೋಪಾಸನೆಯನ್ನು ಮಾಡ್ತಾರೆ, ಇದು ಒಂದು ಇದು ಒಂದು ಜ್ಯೋತಿಷ ಶಾಸ್ತ್ರ, ಒಂದು ಒಂದು ಸರ್ಕಲ್ ಇದು. ಇಂಥ ಎಷ್ಟೋ ವಿದ್ಯೆಗಳಿದ್ದಾವೆ ನಮ್ಮಲ್ಲಿ, ಎಷ್ಟೋ ಬೇರೆ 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 ಕ್ಷೇತ್ರಗಳಿದ್ದಾವೆ. ಅಲ್ಲೆಲ್ಲ ನೀವು ನಿಷ್ಣಾತರಾಗಬೇಕು, ಅಲ್ಲೆಲ್ಲ ನೀವು ಪ್ರಸಿದ್ಧಿಯನ್ನು ಪಡಿಬೇಕು ಅಂತಂದರೆ, ವಿಶೇಷ ವ್ಯಕ್ತಿ ಅಂತ ಅನ್ನಿಸ್ಕೊಳ್ಬೇಕು ಅಂತಂದರೆ, ನಾನು ಇವ್ರ ಹಾಗೆ ಕಲಿಬೇಕು, ಇವ್ರ ಹಾಗೆ ನಾನು ಇರಬೇಕು ಅಂತ ಅಂದು ನಿಮ್ಮ ಮನಸ್ಸಿನಲ್ಲಿ ಅಂಥ ಒಂದು ದೃಢ ಗುರಿ ಇದ್ದರೆ ಸೂರ್ಯೋಪಾಸನೆ ಮಾಡಬೇಕು. ಹೀಗಾಗಿ ಇದು ಯಾರಿಗೆ ಬೇಡ? ಮಕ್ಕಳಿಗೆ ಬೇಡವಾ, ವಯಸ್ಕರಿಗೆ ಬೇಡವಾ, ವೃದ್ಧರಿಗೆ ಬೇಡವಾ, ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ಆರೋಗ್ಯ ಬೇಕು, ಎಲ್ಲರಿಗೂ ವಿದ್ಯೆ ಬೇಕು. ಹೀಗಾಗಿ ಸರ್ವರೂ, ಇದಕ್ಕೆ ಲಿಂಗ ಭೇದವಿಲ್ಲ, ವಯಸ್ಸಿನ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ಏನೂ ಇಲ್ಲ ಇದಕ್ಕೆ. ಸರ್ವರೂ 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 ಆಚರಿಸಬಹುದಾದ ಒಂದು ವಿಶಿಷ್ಟ ಆಚರಣೆ. ಹೀಗಾಗಿ ತಾವೆಲ್ಲ ತಪ್ಪದೇ ಈ ದಿವಸ ಸೂರ್ಯನ ಉಪಾಸನೆಯನ್ನು ಮಾಡಿ, ಸೂರ್ಯನ ಮಂತ್ರಗಳನ್ನು ಹೇಳ್ಕೊಳ್ಳಿ. ಒಂದು ವಿಶಿಷ್ಟವಾದ ನವಗ್ರಹ ಸ್ತುತಿ ಇದೆ ಸೂರ್ಯನ ಕುರಿತಾಗಿರತಕ್ಕಂಥದ್ದು. ಆ ಸ್ತುತಿಯನ್ನು ಪ್ರತಿಯೊಬ್ಬರೂ ಈ ದಿವಸ ಕನಿಷ್ಠ ನೂರ ಎಂಟು ಬಾರಿ ಆದರೂ ಹೇಳ್ಕೊಳ್ಳಿ. ನಿಮ್ಮ ಕ್ಷೇತ್ರದಲ್ಲಿ ಬೆಳಗ್ತೀರಾ, ರೋಗದಿಂದ ಮುಕ್ತರಾಗಿ ನಿರೋಗಿಗಳಾಗ್ತೀರ. ಯಾವುದು ಮಂತ್ರ ಗಮನಿಸಿ. ಆದಿದೇವ ನಮಸ್ತುಭ್ಯಂ ಪ್ರಸೀದ ಮಮ ಭಾಸ್ಕರಃ ದಿವಾಕರ ನಮಸ್ತುಭ್ಯಂ ಪ್ರಭಾಕರ ನಮೋಸ್ತುತೇ. ಇದು ಸೂರ್ಯನ ವಿಶಿಷ್ಟವಾದ ಮಂತ್ರ. ಈ ಮಂತ್ರವನ್ನು ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ಅದು ತುಂಬ ತುಂಬ ಸಹಾಯವಾಗುತ್ತೆ, ತುಂಬ ಅನುಕೂಲವಾಗುತ್ತೆ. ಸೂರ್ಯನ ಕೃಪೆಗೆ ಪಾತ್ರರಾಗ್ತೀರಾ. ಸೂರ್ಯನ ಅನುಗ್ರಹಕ್ಕೆ ಪಾತ್ರರಾದರೆ ಇಷ್ಟೆಲ್ಲ ಸಿದ್ಧಿಯನ್ನು ಪಡೆಯಬಹುದು. ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಇವತ್ತು ರಥಸಪ್ತಮಿಯ ಮಹತ್ವ ಜೊತೆಗೆ ಸೂರ್ಯೋಪಾಸನೆಯ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಇನ್ನು ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿಯನ್ನ ಕೇಳಿ ಪಡೆದುಕೊಳ್ತೀನಿ. ವೀಕ್ಷಕರೇ, ಹಾಗಾದ್ರೆ ಈ ದಿನ ಹನ್ನೆರಡು ರಾಶಿಗಳ ಫಲಾಫಲ ಹೇಗಿದೆ ಅಂತ ನೋಡೋಣ ಪುಟ್ಟದೊಂದು ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.